ಮೈಸೂರು ನಗರದ ಹಿತದೃಷ್ಟಿಯಿಂದ, ನಗರದ ಜನತೆಯ ಹಿತದೃಷ್ಟಿಯಿಂದ ಬಹಳಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ತೆರೆಮರೆಯಲ್ಲಿ ಇದ್ದುಕೊಂಡು ಮಾಡ್ತಾ ಇದ್ದಾರೆ. ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕೆಲಸ ಮಾಡ್ತಾ ಇರುವಂತ ಒಬ್ಬ ಕಮಿಷನರ್ ಎಷ್ಟೋ ದಿನಗಳ ನಂತರ ಮೈಸೂರು ನಗರ ಪಾಲಿಕೆ ನಮ್ಮ ಸರ್ಕಾರ ಒಂದು ಒಳ್ಳೆ ಕಮಿಷನರ್ ಕೊಟ್ಟಿದ್ದಾರೆ. ಇವತ್ತು ನಮ್ಮ ಒಂದು ಸಭೆಯನ್ನ ಆಹ್ವಾನಿಸ ಆಲಿಸುವಂಥದಕ್ಕೆ ಅವರ ನೇತೃತ್ವದಲ್ಲಿ ನಾವು ನಾವೀಗ ಒಂದು ಚರ್ಚೆಯನ್ನು ಮಾಡಿ ಮನವಿಯನ್ನು ಕೊಡುವಂಥದಕ್ಕೆ ನಾವಿಲ್ಲಿ ನಮ್ಮ ಪಕ್ಷದ ಬಹಳ ಪ್ರಮುಖವಾದ ಮುಖಂಡರುಗಳೆಲ್ಲ ಸೇರಿದ್ದೀವಿ. ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದಾಗೆ ಸಿಟಿ ಅಧ್ಯಕ್ಷರು ಇಲ್ಲಿದ್ದಾರೆ. ಅವರ ಗಮನಕ್ಕೆ ತಂದೆ ಸಭೆಯನ್ನು ನಾವು ಫಿಕ್ಸ್ ಮಾಡಿದ್ದೀವಿ. ನಾನು ಮಾನ್ಯ ಆಯುಕ್ತರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ದಯಮಾಡಿ ಯಾವುದೇ ವೈಯಕ್ತಿಕವಾದ ಪ್ರತಿಷ್ಠೆಯನ್ನು ಪರಿಗಣಿಸಿ ನಿರ್ಧಾರ ತೆಗೆದುಕೊಳ್ಳುವಂಥದ್ದಲ್ಲ. ನಮ್ಮ ಸರ್ಕಾರ ಅಸ್ತಿತ್ವದಲ್ಲಿದ್ದು ನಮ್ಮ ನಮ್ಮ ಜಿಲ್ಲೆಯವರೇ ಮುಖ್ಯಮಂತ್ರಿಗಳಾಗಿದ್ದು ನಮ್ಮ ಜಿಲ್ಲಾಧ್ಯಕ್ಷರು ಇಲ್ಲಿವರೆಗೆ ನಾವು ಕಾಂಗ್ರೆಸ್ ಮುಖಂಡರು ಯಾವತ್ತು ಯಾವ ಅಧಿಕಾರಿಗಳ ಮೇಲೆ ದರ್ಪವನ್ನ ಪ್ರೇರಿಸ ಮಾಡುವಂಥದ್ದಾಗ್ಲಿ, ಇಲ್ಲ ಇನ್ಫ್ಲೂಯೆನ್ಸ್ ಮಾಡುವಂಥದ್ದಾಗ್ಲಿ, ಇನ್ನೇನೋ ಎದುರಿಸುವಂಥದ್ದಾಗ್ಲಿ ಯಾವತ್ತೂ ಮಾಡಿಲ್ಲ. ನಮ್ಮ ಸರ್ಕಾರ ಎರಡನೇ ಬಾರಿ ಅಧಿಕಾರಕ್ಕೆ ಬಂದು ಒಂದು ಮುಕ್ಕಾಲು ವರ್ಷ ಆದ್ರೂ ಯಾವತ್ತು ನಾವು ಮಹಾನಗರ ಪಾಲಿಕೆ ಆಯುಕ್ತರ ಹತ್ರ ಆಗ್ಲಿ, ಜಿಲ್ಲಾಧಿಕಾರಿಗಳ ಹತ್ರ ಆಗ್ಲಿ, ಇನ್ನೊಬ್ಬರ ಹತ್ರನೇ ಆಗ್ಲಿ ಹೋಗಿ ಒಂದಷ್ಟು ಸಭೆಗಳನ್ನ ಮಾಡಿ ಧಮಕಿ ಹಾಕುವಂಥದ್ದು ಹಿಂದಿನ ಬಿಜೆಪಿ ಮತ್ತು ಜೆ ಡಿ ಎಸ್ ಸರ್ಕಾರದ ಜನಪ್ರತಿನಿಧಿಗಳು ಮಾಡ್ತಾ ಇದ್ರಲ್ಲ, ಆ ರೀತಿ ಮಾಡುವಂಥ ವ್ಯವಸ್ಥೆ ನಮ್ಮಲ್ಲಿಲ್ಲ. ಪ್ರತಿಯೊಂದು ವಿಚಾರಕ್ಕೂ ನಮ್ಮ ಅಧ್ಯಕ್ಷ ಹೇಳಿದಾಗೆ ನಾವು ನಮ್ಮ ಹೈಕಮಾಂಡ್ ಗಮನಕ್ಕೆ ತಂದೇ ನಾವು ಎಲ್ಲವನ್ನೂ ನಾವಿಲ್ಲಿ ಮಾಡ್ತಾ ಇರುವಂಥದ್ದು. ಬಹಳ ಆರೋಗ್ಯಕರವಾದಂತ ಒಂದು ಸರ್ಕಾರ ಏನಿದೆ ಅದನ್ನ ಅದರ ಒಂದು ವಿಶಿಷ್ಟತೆಯನ್ನ ವೈಶಿಷ್ಟ್ಯತೆಯನ್ನ ಎತ್ತಿ ಹಿಡಿಯುವಂಥದಕ್ಕೆ ನಾವೆಲ್ಲ ಬದ್ಧರಾಗಿದ್ದೀವಿ. ಸರ್, ಆಯುಕ್ತರೇ, ತಮ್ಮ ತಮಗೆ ನಮ್ಮ ಪಕ್ಷದ ಶಾಸಕರು, ಚಾಮರಾಜ ಕ್ಷೇತ್ರದ ಶಾಸಕರು ಹನ್ನೆರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಮ್ಗೆ ಒಂದು ಪತ್ರವನ್ನು ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದಾರೆ. ಜಿಲ್ಲಾಧಿಕಾರಿಗಳ ಮೂಲಕ ನಿಮಗೆ ಬಂದಿದೆ. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಆ ಪರ್ಟಿಕ್ಯುಲರ್ ರಸ್ತೆ ಏನಿದೆ, ಕೆ ಆರ್ ಎಸ್ ರಸ್ತೆ ಅನ್ನುವಂಥದ್ದು ಸುಮಾರು ಹದಿನೆಂಟು ಕಿಲೋಮೀಟರ್ ಉದ್ದ ಇರುವಂತ ರಸ್ತೆ, ಕೃಷ್ಣರಾಜ ಸಾಗರ ರಸ್ತೆ. ಅದು ನಾನು ಒಂದಷ್ಟು ದಾಖಲೆಗಳನ್ನ ಮೈಸೂರು ಡಿಸ್ಟ್ರಿಕ್ಟ್ ಗೆಜೆಟೈರ್ ಅಲ್ಲಿ ಹುಡುಕಿ ನಿನ್ನೆ ದಿವಸ ನಾನು ಹೋಗಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಒಂದಷ್ಟು ಮಾಹಿತಿಗಳನ್ನ ಪಡ್ಕೊಂಡಿದ್ದೀನಿ. ಮೈಸೂರು ಗೆಜೆಟೈರ್ ಗೆಜೆಟೈರ್ ಅಲ್ಲಿರುವಂತಹ ದಾಖಲೆಗಳ ಪ್ರಕಾರ ಕೆ ಆರ್ ಎಸ್ ರಸ್ತೆ ಅಂತ ನಾಮಕರಣ ಆಗಿದ್ದು ಸಾವಿರದ ಒಂಬೈನೂರ ಮೂವತ್ತೊಂದು ಆಗಸ್ಟ್ ತಿಂಗಳಲ್ಲಿ ಗೆಜೆಟೈರ್ ಅಲ್ಲಿ ಇದೆ. ಜಿಲ್ಲಾಧಿಕಾರಿಗಳು ದಯಮಾಡಿ ಕ್ಲಾರಿಫಿಕೇಶನ್ ಕೊಡುವಂಥದ್ದಾಗಬೇಕು, ತಾವು ಕ್ಲಾರಿಫಿಕೇಶನ್ ಕೊಡ್ಬೇಕು. ಯಾಕೆಂದ್ರೆ ಇಲ್ಲಿ ದಿನನಿತ್ಯ ಮಾಧ್ಯಮಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಬಹಳ ಕೆಳಮಟ್ಟದಲ್ಲಿ ತೇಜೋವಧೆ ಮಾಡುವಂತ ಬರೀ ಸರ್ ಅಧ್ಯಕ್ಷ ಬನ್ನಿ ಕ್ಲಿಯರ್ ಆಗ್ತದೆ ಬನ್ನಿ. ಈ P K T B Princess Krishna Rajamma ಅಧಿವೇಶನದಲ್ಲೇ ಇಲ್ಲಿ ಮೇಯರ್ ಜಾಗದಲ್ಲಿ ಕುಳಿತು ಕೂತ್ಕೊಂಡಿರುವಂತದ್ದು ಆಡಳಿತಾಧಿಕಾರಿ ಡಾಕ್ಟರ್ ರಮೇಶ್ ಅವರು, I A S officer, regional commissioner ಅವರು ಹದಿನೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೌನ್ಸಿಲ್ ಸಭೆ ಮಾಡಿ ಆ ಸಭೆಯ ತೀರ್ಮಾನ ಹೀಗಿದೆ: ಪ್ರಸ್ತಾವಿತ ಮೂರು ಹೆಸರುಗಳ ಪೈಕಿ ಮೂರು ಹೆಸರುಗಳ ಪೈಕಿ ಸಿದ್ದರಾಮಯ್ಯ ಆರೋಗ್ಯ ವಿಧಿ ಬೀದಿ ಸಿದ್ದರಾಮಯ್ಯ ಆರೋಗ್ಯ ಬೀದಿ ಎಂಬ ಹೆಸರಿನ ಬದಲು ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಎಂಬ ಹೆಸರನ್ನು ಸರ್ಕಾರಕ್ಕೆ ಪ್ರಸ್ತಾವನೆ ಕಳುಹಿಸುವಂತೆ ಪರಿಶೀಲಿಸಿ ಕ್ರಮ ಕೈಗೊಳ್ಳಲು ಸೂಚಿಸಲಾಯಿತು ಹಾಗೂ ಮುಂದಿನ ಸಭೆಯಲ್ಲಿ ಕಾಯಂಗಾಗಿ ಕಾಯ್ದೆ ಕಾರ್ಯಗತಗೊಳಿಸಲು ಸೂಚಿಸಲಾಯಿತು ಅಂತ ಆಡಳಿತಾಧಿಕಾರಿಯವರು ಬರೆದಿರುವಂತಹ ಪತ್ರ, ಆಮೇಲೆ ಸೈನ್ ಮಾಡಿರುವಂತ ಕಾಪಿ ನನ್ನ ಹತ್ರ, ರೆಸಲ್ಯೂಷನ್ ಕಾಪಿ ನನ್ನ ಹತ್ರ ಇದೆ. ಇತ್ತೀಚಿನ ದಿನಗಳಲ್ಲಿ ಸಾಹೇಬರು ಸಿ ಎಂ ವಿರುದ್ಧ ಒಬ್ಬ ವ್ಯಕ್ತಿ, ಸ್ಪಾನ್ಸರ್ಡ್ ವ್ಯಕ್ತಿ ಸ್ನೇಹಮಯಿ ಕೃಷ್ಣ ಅನ್ನೋರು ದಿನನಿತ್ಯ ಪ್ರತಿಯೊಂದಕ್ಕೂ ಪರ್ಟಿಕ್ಯುಲರ್ ಸಿದ್ದರಾಮಯ್ಯ ವಿಚಾರದಲ್ಲಿ ಬಾಯಿಗೆ ಬಂದಂಗೆಲ್ಲ ಮಾತಾಡುವಂಥದ್ದು, ಕೆಲವು ದಾಖಲೆಗಳನ್ನ ಎಲ್ಲೆಲ್ಲೋ ತಂದು ದಾಖಲೆಗಳನ್ನ ಕೊಡ್ತಾ ಇರುವಂಥದ್ದು ನಾನು ಕಂಡೆ. ನನಗೂ ನಿನ್ನ ದಿವಸ ಅವರು ಪತ್ರಿಕೆಗಳಿಂದ ರಿಲೀಸ್ ಮಾಡಿದಂಥ ದಾಖಲೆಗಳನ್ನು ನನ್ನ ಹತ್ರ ಇದ್ದಾವೆ. ಅವ್ರ ಹಿಂದೆ ಒಬ್ರು ಲಾಯರು ರವಿಕುಮಾರ್ ಅನ್ನುವಂಥವ್ರು ಹದಿನಾಲ್ಕು ನವೆಂಬರ್ ಎರಡ್ ಸಾವಿರದ ಹದಿನೈದರಲ್ಲಿ ನಿಮ್ಗೆ ನೋಟಿಸ್ ಕೊಟ್ಟವರು ಕಾರ್ಪೊರೇಷನ್ಗೆ, ಕೆ ಆರ್ ಎಸ್ ರೋಡ್ ಅನ್ನ ಪ್ರಿನ್ಸಸ್ ರಸ್ತೆ ಅಂತ ನಾಮಕರಣ ಮಾಡಬೇಕು ಅಂತ ಒಂದು ಪತ್ರವನ್ನ ಕೊಟ್ಟಿದ್ದಾರೆ.
ರಘು ಕಣ
ಪ್ರಿನ್ಸಸ್ ರಸ್ತೆ ಅನ್ನುವಂಥದ್ದು ಆಲ್ರೆಡಿ ಇದ್ದಿದ್ರೆ ನಮ್ಮ ಮತ್ತೆ ನಾಮಕರಣ ಮಾಡಿ ಹೊಸದಾಗಿ ಪ್ರಿನ್ಸಸ್ ರಸ್ತೆ ಅಂತ ನಾಮಕರಣ ಮಾಡಬೇಕು ಅನ್ನುವಂಥದ್ದು ಒಂದು ಲೀಗಲ್ ನೋಟಿಸ್ ಕೊಟ್ಟಿರುವಂತ ಉದ್ದೇಶ ಆದ್ರೂ ಏನು ಅಂತ ನನಗೆ ಗೊತ್ತಿಲ್ಲ.
ಅಲ್ಲಿ ನಿಂತೈತೆ ನೋಡಲ್ಲಿ.
ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಅದರಲ್ಲಿ, ಬೃಂದಾವನ ಎಕ್ಸ್ಟೆನ್ಷನ್ ಬೃಂದಾವನ ನಗರ ಅಂತ ಮಾಡಬೇಕು, ಕೆ ಆರ್ ಎಸ್ ರಸ್ತೆನ ಪ್ರಿನ್ಸಸ್ ರಸ್ತೆ ಅಂತ ಮಾಡಬೇಕು, ಅದು ಮಹಾರಾಜರ ಕೊಡುಗೆ ಇದೆ ಅಂತ ಹೇಳ್ಕೊಂಡಿದ್ದಾರೆ.
ಎಲ್ಲರಿಗೂ ಹಂಗೆ ಹೊಡಿತೀನಿ ಅಂತ.
ಅದಾದ ಮೇಲೆ ಕರ್ನಾಟಕ ಕನ್ಸ್ಯೂಮರ್ ಫೋರಂ ಅಂತ ಒಂದು private N G O organisation ಅಧ್ಯಕ್ಷರಾಗಿದ್ದಂತ ತಿರುಮಲ್ ರಾವ್, doctor Tirumal Rao ಅವರು ಅವರು ಒಂದು ಪತ್ರವನ್ನ ಜುಲೈ ಹನ್ನೆರಡು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಿಮ್ಮ ಕಾರ್ಪೊರೇಷನ್ ಕೊಟ್ಟಿರುವಂತ ಕಾಪಿಯನ್ನು ನಿನ್ನೆ ಸ್ನೇಹಮಯಿ ಕೃಷ್ಣ ಅವರು ಮಾಧ್ಯಮದಲ್ಲಿ ರಿಲೀಸ್ ಮಾಡಿರುವಂತದ್ದು ಇದೆ. ಅದ್ರಲ್ಲಿ ಏನ್ ಹೇಳ್ತಾರೆ ಅವರು, ಮೈಸೂರು ನಗರದ ಧನ್ವಂತರಿ ರಸ್ತೆಯ ಪಶ್ಚಿಮದ ಕೊನೆಯಲ್ಲಿರುವ ಶ್ರೀ ಎಚ್ ಸಿ ದಾಸಪ್ಪನವರ ವೃತ್ತದಿಂದ ಮೇಲೆ ತಿಳಿಸಿದ ಆಸ್ಪತ್ರೆವರೆಗೂ ಇರುವ ದಾರಿಯನ್ನು ಪ್ರಿನ್ಸಸ್ ರೋಡ್ ಎಂದು ನಲ್ವಾಡಿ ಕೃಷ್ಣರಾಜ ಅವರ ಕಾಲದಲ್ಲಿ ನಾಮಕರಣ ಮಾಡಿದರು.
ಅವಂದು ಫೋಟೋ ಬರ್ಬೇಕು.
ಇತ್ತೀಚೆಗೆ ಕೆಲವು ವರ್ಷಗಳಿಂದ ಆ ರಸ್ತೆಯನ್ನು ಕೆ ಆರ್ ಎಸ್ ರಸ್ತೆ ಎಂದು ಮೈಸೂರು ಮಹಾನಗರ ಪಾಲಿಕೆ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಹಾಗೂ ಸರ್ಕಾರಗಳ ಒಳಗೊಂಡಂತೆ ಎಲ್ಲಾ ಕಡತಗಳಲ್ಲೂ ನಮೂದಿಸಿ ವ್ಯವಹರಿಸಲಾಗುತ್ತಿದೆ ಅಂತ ಅವರು ಉಲ್ಲೇಖ ಮಾಡಿದ್ದಾರೆ.
ಅವರೇ ಉಲ್ಲೇಖ ಮಾಡಿದ್ದಾರೆ. ನಾನು ಗೂಗಲ್ ಅಲ್ಲಿ ಇವಾಗ ನೀವು ಸರ್ಚ್ ಮಾಡಿ ನೋಡಿದ್ರೆ, ನನ್ನ I just wanted to know where C F T R I Mysuru is located ಅಂತ ನೀವು ಗೂಗಲ್ ಅಲ್ಲಿ ಕೊಟ್ರೆ ಬಹಳ ಸ್ಪಷ್ಟವಾಗಿ it is located on K R S road ಅಂತ ಬರುತ್ತೆ. ಗೂಗಲ್ ಅಲ್ಲಿ ನೀವು ಒರಿಜಿನಲ್ ಆಗಿ ಯಾವ ರಸ್ತೆ ಇದ್ರು ಅದು ರಿಪೀಟ್ ಆಗುತ್ತೆ ಯೂಶಲಿ. ಅದರಲ್ಲಿ ಬಹಳ ಸ್ಪಷ್ಟವಾಗಿ ಕೆ ಆರ್ ಎಸ್ ರಸ್ತೆ ಎನ್ನುವಂಥದ್ದು ಕಾಣ್ತದೆ. ನಮಗಿರುವಂತ ಮಾಹಿತಿ ಪ್ರಕಾರ ಯಾವ ಕಡತದಲ್ಲೂ ಪ್ರಿನ್ಸಸ್ ರಸ್ತೆ ಅನ್ನುವಂಥದ್ದಿಲ್ಲ. ಅಡ್ಡದಾಗಿ ಕರೆಯುವಂತ ಒಂದು ವ್ಯವಸ್ಥೆ ನಿರ್ಮಾಣ ಮಾಡಿದ್ದಾರೆ ಕೆಲವರು. ಇನ್ನು ಹದಿನೆಂಟು ಕಿಲೋಮೀಟರ್ ರಸ್ತೆಯನ್ನ ಕೆ ಆರ್ ಎಸ್ ರಸ್ತೆ ಅಂತಲೇ ನಾಮಕರಣ ಮಾಡಿರುವಂತದಕ್ಕೆ ಮತ್ತೆ ನಾನು ಉಚ್ಚಾರಣೆ ಮಾಡ್ತಾ ಇದ್ದೀನಿ. ಮೈಸೂರು ಗೆಜೆಟಲ್ಲಿ ಇರುವಂತದ್ದು, ದಾಖಲೆ ಇರುವಂತದ್ದು ಅಂತ ತಾವು ಈಗಲೂ ನೋಡ್ಬೋದು. ಇಲ್ಲ ಗೂಗಲ್ ಅಲ್ಲಿ ಸರ್ಚ್ ಮಾಡಿ ನೋಡಿದ್ರೆ ಮೈಸೂರು ಗೆಜೆಟರ್ ಬರುತ್ತೆ. ನೂರ ಎಪ್ಪತ್ತ ಒಂಬತ್ತನೇ ಪುಟ, ನೂರ ಎಪ್ಪತ್ತನೇ ಪುಟದಲ್ಲೂ ಇದೆ ಬಹಳ ಸ್ಪಷ್ಟವಾಗಿ. ನಾವು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈ ನಗರದ ಜಿಲ್ಲೆಯ ಸುಪುತ್ರ. ಅವರು ಅವರ ಸ್ವಂತಕ್ಕೆ, ಅವ್ರ ಕುಟುಂಬದವರಿಗೆ ಇಲ್ಲ ಅವ್ರ ಜಾತಿಯವರಿಗೆ ಯಾವ ಕೆಲಸನೂ ಮಾಡಿಲ್ಲ. ನನ್ನ ಹತ್ರ ದಾಖಲೆಗಳಿದ್ದಾವೆ. ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರ ಮುಖ್ಯಮಂತ್ರಿಗಳಾಗಿದ್ದಾಗ ಮೈಸೂರು ನಗರದ ಅಭಿವೃದ್ಧಿ, ಬರೀ ನಗರದ ಅಭಿವೃದ್ಧಿಗೆ ಎರಡ್ ಸಾವಿರದ ಎಂಟುನೂರು ನೂರು ಬೆಡ್ ನೆಫ್ರೋ ಯೂರಾಲಜಿ ಇರೋದು ಹಾಸಿಗೆ, ಅದು ಶುರುವಾಗಿದೆ. ಮೊನ್ನೆ ದಿವಸ ಗುಲ್ಬರ್ಗಾದಲ್ಲಿ ಮೈಸೂರಿಗೆ ನಿಮಾನ್ಸ್ ಅನ್ನು ಅನೌನ್ಸ್ ಮಾಡಿದ್ದಾರೆ. ನಿಮಾನ್ಸ್ ಆಸ್ಪತ್ರೆಯನ್ನು ಅನೌನ್ಸ್, ಒಟ್ಟು ಹನ್ನೆರಡು ಆಸ್ಪತ್ರೆಗಳನ್ನ ನಿರ್ಮಾಣ ಮಾಡಿರುವಂತ ಕೀರ್ತಿ, ಆ credit it should go only to Siddaramaiah, nobody else. ಮಹಾರಾಜರು ಅವರು ಸರ್ಕಾರ ನಡೆಸ್ತಾ ಇದ್ದಾರೆ, ಸಿದ್ದರಾಮಯ್ಯ ಅವರು ಕೂಡ ಸರ್ಕಾರ ನಡೆಸ್ತಾ ಇದ್ದಾರೆ. ಕೆಲವರು ಮಾತಾಡ್ತಾರೆ ಸಿದ್ದರಾಮಯ್ಯ ಅವರು ಅವರೇ ಜೇಬಿಂದ ತಂದ್ರ, ಅವ್ರ ಮನೆಯಿಂದ ತಂದ್ರ. ಹಿಂದೆ ಇದ್ದ ರೂಲರ್ಸ್ ಯಾರನ್ನು ಜೇಬಿಂದ ತಂದಿದ್ದಲ್ಲ, ಜನರ ಟ್ಯಾಕ್ಸ್ ಇಂದಾನೆ ಎಲ್ಲವನ್ನು ಮಾಡ್ತಾ ಇರುವಂತದ್ದು. ಯಾವುದೋ ಒಂದು ಸಣ್ಣದೊಂದು ರಸ್ತೆಗೆ ಅವರ ಹೆಸರನ್ನ ನಾಮಕರಣ ಮಾಡುವಂತ ಒಂದು ಒಂದು ಪತ್ರಕ್ಕೆ ಈ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆಯಲ್ಲ, ಬಹಳ ಬೇಸರ ತರ್ತಾ ಇದೆ ಮೈಸೂರಿನ ಜನತೆಗೆ. ಒಬ್ಬ ವ್ಯಕ್ತಿ ಹದಿನಾರು ಲಕ್ಷ ಜನವನ್ನ ರೆಪ್ರೆಸೆಂಟ್ ಮಾಡ್ತಾ ಇಲ್ಲ. Same I Krishna is not representing all the sixteen lakh people of this Mysuru city. Let us understand. ನಮ್ಮ ತಾಳ್ಮೆಯನ್ನ ಬಹಳ ಲೆವೆಲ್ಗೆ ಪರೀಕ್ಷೆ ಮಾಡುವಂತ ಕೆಲಸವನ್ನು ಕೆಲವರು ಮಾಡ್ತಾ ಇದ್ದಾರೆ, ಕೆಲವು ವಿರೋಧ ಪಕ್ಷಗಳು ಮಾಡ್ತಾ ಇದ್ದಾರೆ, ಅವ್ರು ಎತ್ತಿ ಕಟ್ಟಿ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಅದರಿಂದ ನಾವು ನಿಮಗೆ ಮನವಿ ಮಾಡ್ಕೊಳ್ಳೋದಿಷ್ಟೇ, ಮುಖ್ಯಮಂತ್ರಿಗಳು ಯಾವತ್ತೂ ಎಲ್ಲೂ ನನ್ನ ಸಿಡಿ, ನನಗೆ ಪ್ರಚಾರ ಬೇಕು, ಮತ್ತೊಂದು ಬೇಕು ಅನ್ನುವಂಥದ್ದು ಬಯಸಿದವರಲ್ಲ. ಏನೋ ಎಂ ಎಲ್ ಎ ಅವರು ಕೊಟ್ಬಿಟ್ರು, ಆ ಕ್ಷೇತ್ರದ ಮತದಾರರು ಕೊಟ್ಟರು, ಮನವಿಯನ್ನ ಕೊಟ್ಟರು, ದಯಮಾಡಿ ಇದಕ್ಕೆ ಅವರ ಹೆಸರು ಇಡಬೇಕು ಅಂತ ಅದಕ್ಕೋಸ್ಕರ ಪತ್ರ ಬರೆದಿರುವಂಥದ್ದು ಅಷ್ಟೇ.
ಅದಕ್ಕೆ ಬೇರೆ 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 ಆಂಗಲ್ ಅಲ್ಲಿ ಬೇರೆ ಬೇರೆ ದಾಖಲೆಗಳನ್ನು ಬಿಡುಗಡೆ ಮಾಡುವಂಥದ್ದು. ಯಾವ್ದಾದ್ರು ಗೆಜೆಟ್ ಅಲ್ಲಿ ಇದ್ರೆ, ಈ ಭಾಗದ ಸಂಸದರು ಹೇಳಿದ್ದಾರೆ ಪ್ರಿನ್ಸಸ್ ರಸ್ತೆ ಇತ್ತು ಅಂತ, ಇದ್ದ ದಯಮಾಡಿ ದಾಖಲೆ ಕೊಡಿ, ನಾವು ಅಕ್ಸೆಪ್ಟ್ ಮಾಡ್ಕೊತೀವಿ, ಅಕ್ಸೆಪ್ಟ್ ಮಾಡ್ಕೊತೀವಿ. ನಾವ್ ಹೇಳ್ತೀವಿ ಯಾವುದೇ ಕಾರಣಕ್ಕೂ ಬೇಡ ಸ್ವಾಮಿ, ಒಂದ್ ಹೆಸರನ್ನು ಕಿತ್ತು ಇನ್ನೊಂದು ಹೆಸರು ಇಡುವಂತ ವ್ಯವಸ್ಥೆ ಕರ್ನಾಟಕ ಕಾಂಗ್ರೆಸ್ ಅಲ್ಲಿ ಅದು ಪರ್ಟಿಕ್ಯುಲರ್ ಸಿದ್ದರಾಮಯ್ಯ ಒಪ್ಪದೇ ಇಲ್ಲ. ಅದಿಲ್ಲದೆ ಇದ್ದಾಗ ಇದನ್ನ ಜಾಸ್ತಿ ಎಳ್ಕೊಂಡು ಹೋಗುವಂಥದ್ದು, ಅವ್ನು ಯಾರೋ ಧಮಕಿ ಹಾಕ್ತಾನೆ, ನೀವು ಒಂದು ವಾರದ ಒಳಗಡೆ ಅದನ್ನ ನಾಮಕರಣ ಮಾಡಿದ್ರೆ ನಾವೇ ಬೋರ್ಡ್ ಹಾಕ್ತೀವಿ ಅಲ್ಲಿ ಅಂತನವ. ಹಂಗಾರೆ ನಾವು ಬೋರ್ಡ್ ಹಾಕ್ಬೋದಾ? ಕಾಂಗ್ರೆಸ್ ನಾಳೆ ಹೋಗಿ ಸಿದ್ದರಾಮಯ್ಯ ನಾವು ಮಾರ್ಗ ಅಂದ್ಬಿಟ್ಟು ನೀವು ಲಾಂಡ್ ಆರ್ಡರ್ ನಮ್ಮ ಕೈಯಲ್ಲಿ ತಗೊಂಡು ಬೋರ್ಡ್ ಮಾಡುವಂತ ಕೆಲಸ ಹಾಕುವಂತ ಕೆಲಸವನ್ನು ಮಾಡ್ಬೋದಾ ಅನ್ನುವಂಥದ್ದು ಪ್ರಶ್ನೆ ಬರುತ್ತೆ. ದಯಮಾಡಿ ನಮ್ಗೆ ಫೇವರ್ ಮಾಡಬೇಡಿ ನೀವು. ಏನ್ ಎಲ್ಲ ಈ ಇಂತ ಇನ್ನು ಇಲ್ಲಿವರೆಗೂ ನಿಮ್ಮ ದಾಖಲೆಗಳ ಪ್ರಕಾರ ದಯಮಾಡಿ ಸ್ಪಷ್ಟೀಕರಣ ಕೊಡಬೇಕು ನಮ್ಗೆಲ್ಲ. ನೀವು ಆಯುಕ್ತರಿದ್ರಿ, ಒಂಬೈನೂರ ಎಂಬತ್ತು ಹೆಸರುಗಳನ್ನ ಇಟ್ಟಿದ್ದೀರಿ ಮೈಸೂರು ನಗರದ ವ್ಯಾಪ್ತಿನಲ್ಲಿ. ನೂರ ಇಪ್ಪತ್ತೆಂಟು ಪಾಯಿಂಟ್ ಎರಡು ಎಂಟು ಸ್ಕ್ವೇರ್ ಕಿಲೋ ಲೆಂತ್ ರಸ್ತೆ ಇರೋದು ನಿಮ್ದು, ಒಂದು ಸಾವಿರದ ನಾನೂರ ಮೂವತ್ತು ಕಿಲೋಮೀಟರ್ ಲೆಂತ್ ರಸ್ತೆ ಮೈಸೂರು ನಗರದ ವ್ಯಾಪ್ತಿನಲ್ಲಿ. ನಿಮ್ಮ ಅರವತ್ತೈದು ವಾರ್ಡ್ ವ್ಯಾಪ್ತಿನಲ್ಲಿ ನನಗಿರುವಂತ ಮಾಹಿತಿ ಪ್ರಕಾರ ಒಂದು ಸಾವಿರದ ನಾನೂರ ಮೂವತ್ತು ಕಿಲೋಮೀಟರ್ ಲೆಂತ್ ರಸ್ತೆ ಇದೆ. ಒಂದು ರಸ್ತೆಗೆ ಒಂದು ಹೆಸರಿಟ್ಟಿದ್ದೀರಿ, ಎಲ್ಲರೂ ಹೆಸರಿಟ್ಟಿದ್ದೀರಿ. ಅದಕ್ಕೇನಾದ್ರು ಯಾರೋ ನಾವ್ಯಾವತ್ತಾದ್ರೂ ಅಬ್ಜೆಕ್ಟ್ ಮಾಡಿದೀವಾ? ಇಲ್ಲ. ಕೆಲವು ಹೆಸರುಗಳನ್ನ ಜೀವಂತ ಇರುವಂತರು ಹೆಸರಿಟ್ಟಿದ್ದೀರಿ, ಸತ್ತೋದ್ಮೇಲೆ ಹೆಸರಿಟ್ಟಿದ್ದೀರಿ. ಜೀವಂತವಾಗಿರುವಂತ ಹೆಸರುಗಳು ಮಾನ್ಯ ಯಡಿಯೂರಪ್ಪನವರ ಹೆಸರು ಇದೆ, ಗುಲ್ಬರ್ಗದಲ್ಲಿ, ಇದರಲ್ಲಿ ಬೆಳಗಾಮಲ್ಲಿ ಹೆಸರಿದೆ, ಅಮಿತ್ ಶಾ ಅವರ ಹೆಸರಿದೆ, ನರೇಂದ್ರ ಮೋದಿ ಅವರ ಹೆಸರಿದೆ ಸ್ಟೇಡಿಯಂಗೆ. ಸೊ ಸಿದ್ದರಾಮಯ್ಯ ಹೆಸರನ್ನ ಇಡುವಂಥದಕ್ಕೆ ಇಷ್ಟೊಂದು ರಗಳೆ ರಂಪಾಟ ಮಾಡುವಂಥದ್ದು ಆಗಬಾರ್ದು. ಇದಕ್ಕೆ ಇಮಿಡಿಯೇಟ್ ಆಗಿ ನಾವು ಕ್ಲಾರಿಫಿಕೇಶನ್ ಕೊಟ್ಟು ಯಾವತ್ತು ನೀವು ಅನುಷ್ಠಾನ ಮಾಡಿದ್ರಿ ಕೂಡಲೇ ಶೀಘ್ರವಾಗಿ ಮಾಡುವಂತ ಕೆಲಸವನ್ನು ಮಾಡಬೇಕು. ನಿಮ್ಗೆ ಏನಾದ್ರು ಮಾಹಿತಿ ಇರುವಂತ ಪ್ರಕಾರ ಏನೋ ದಯಮಾಡಿ, ಯಾಕಂದ್ರೆ ನಾನು ನನಗಿರುವಂತ ಮಾಹಿತಿ ಪ್ರಕಾರ ಇದು ಮೈಸೂರು ನಗರ ಪಾಲಿಕೆ ಎಸ್ಟಾಬ್ಲಿಷ್ ಆಗಿದ್ದು, ಮೈಸೂರು ನಗರಸಭಾ ಅಂತ ಎಸ್ಟಾಬ್ಲಿಷ್ ಆಗಿದ್ದು ನೂರ ಅರವತ್ತೆರಡು ವರ್ಷದ ಹಿಂದೆ. ನೂರ ಅರವತ್ತೆರಡು ವರ್ಷ ಇದಕ್ಕೆ it has got its own history. Mysuru ನಗರಸಭೆ ಅಂತ ಹೆಸರಾಗಿದ್ದು ನಲ್ವಡಿ ಕೃಷ್ಣರಾಜ ಒಡೆಯರ್ ಹಿಂದಿನ ಮಹಾರಾಜರು ಮಾಡಿದಂಥದ್ದು ನಗರಸಭೆ ಅಂತ, ಮೈಸೂರು ನಗರಸಭೆ ಅಂತ eight July eighteen sixty two eight July eighteen sixty two one of the oldest city in the country Mysuru city. ಆಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಮೈಸೂರು ಮಹಾನಗರ ಪಾಲಿಕೆ ಅಂತ ಆಯಿತು. ಅದಾದ್ಮೇಲೆ ಸಾಕಷ್ಟು ಡೆವಲಪ್ಮೆಂಟ್ಗಳು ಅವು ಇವೆಲ್ಲ ಮಾಡ್ತಾ ಇದೀವಿ, ಮಾಡ್ರಿ. ಸಾಕಷ್ಟು ಕೊಡುಗೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಯಾವ ಏನು ಕೊಡುಗೆ ಇಲ್ಲದೆ ಇರೋದನ್ನ ಜಾತಿ ಆಧಾರದ ಮೇಲೆ ಹೆಸರುಗಳನ್ನ ಇಡುವಂತ ಕೆಲಸವನ್ನು ನಾವು ಕಂಡಿದ್ದೀವಿ ಮೈಸೂರಲ್ಲಿ. ಇನ್ಯಾವ ಒತ್ತಡಕ್ಕೊಳಗಾಗಿ ಹೆಸರಿಡುವಂತ ಕೆಲಸವನ್ನು ಕಂಡಿದ್ದೀವಿ. ಆಮೇಲೆ ಕೆಲವು ಕರ್ನಾಟಕ ರಾಜ್ಯ ಸರ್ಕಾರದ ಸುತ್ತೋಲೆಗಳು, ಗೆಜೆಟ್ ಗೆಜೆಟ್ ನೋಟಿಫಿಕೇಶನ್ಸ್ಗಳೆಲ್ಲ ನಾವು ನೋಡಿದ್ದೀವಿ. ಹದಿನೇಳು ಹನ್ನೆರಡು ಎರಡ್ ಸಾವಿರದ ಹನ್ನೆರಡರಲ್ಲಿ ಒಂದು ನೋಟಿಫಿಕೇಶನ್ ಕರ್ನಾಟಕ ರಾಜ್ಯ ಸರ್ಕಾರ ಮಾಡಿದೆ. ಅದ್ರ ಪ್ರಕಾರ ಕೆಲವು ಮಾನದಂಡಗಳಿದಾವೆ, ಹೆಸರಿಡುವಂಥದ್ದಕ್ಕೆ ಏನೆಲ್ಲ ಮಾಡ್ಬೇಕು ಅನ್ನುವಂಥದ್ದಿದೆ, ಯಾರ್ಯಾರು ಹೆಸರಿಡಬೇಕು ಅನ್ನುವಂಥದ್ದಿದೆ. ಹದಿನೇಳು ಹನ್ನೆರಡು ಎರಡ್ ಸಾವಿರದ ಹನ್ನೆರಡರಲ್ಲೇನೆ ಇದೇ ಡಾಕ್ಟರ್ ತಿರುಮಲ ರಾವ್ ರಾಜ್ಯ ಸರ್ಕಾರಕ್ಕೆ ಬರೆದಂತ ಪತ್ರ ಕೃಷ್ಣ ಪ್ರಿನ್ಸಸ್ ರಸ್ತೆ ಅಂತ ಹೆಸರೇಳಿ ಅಂತ ಬರೆದಾಗ ಬಿಜೆಪಿ ಸರ್ಕಾರ ಇತ್ತು, ಆ ಸರ್ಕಾರವನ್ನು ಒಪ್ಪಲಿಲ್ಲ, ರಿಜೆಕ್ಟ್ ಮಾಡಿದ್ರು. ಇಲ್ಲ ಹಂಗೆಲ್ಲ ಮಾಡಕ್ಕಾಗಲ್ಲ, ಕೆ ಆರ್ ಎಸ್ ರಸ್ತೆ ಅಂತ ಇದೆ, ಅದನ್ನ ಹಂಗೆ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹದಿನೇಳು ಎರಡು ಹನ್ನೆರಡು ಎರಡ್ ಸಾವಿರದ ಹನ್ನೆರಡರಲ್ಲಿ ಹೊರಡಿಸಿದಂತ ಆದೇಶ circular, it was done during B J P period, not during Congress period. ಯಾವ ಸರ್ಕಾರ ಇತ್ತು ಅವತ್ತು? ಅವರೇ ಮಾಡಿದಂಥದ್ದು, ಅವರೇ ಇವತ್ತು ಇಡಬಾರ್ದು ಅಂತ ಹೇಳಿಕೆಗಳನ್ನು ಕೊಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಸೊ ಅದರಿಂದ ನಮ್ಮ ಇತರೆ ಮುಖಂಡರುಗಳಿದ್ದಾರೆ, ಅವರು ಮಾತಾಡ್ತಾರೆ. ಆಮೇಲೆ ಫೈನಲಿ ತಮ್ಮ ಇದು ಏನು ಅನ್ನುವಂಥದ್ದು ಹೇಳ್ಬೇಕು. ಪದೇ ಪದೇ ನಾವು ಬಂದಿಲ್ಲಿ ಯಾವ ಸಣ್ಣ ಸಣ್ಣ ವಿಚಾರಗಳಿಗೆಲ್ಲ ನಾವು ಮಾನ್ಯ ಮುಖ್ಯಮಂತ್ರಿಗಳನ್ನ ಮಾನ ಮರ್ಯಾದೆ ಹರಾಜು ಹಾಕುವಂತ ಕೆಲಸಗಳು ನಿರಂತರವಾಗಿ ಆಗ್ತಾ ಇರುವಂಥದ್ದು ನಾವು ಸಹಿಸ್ಕೊಳಕ್ ಆಗ್ತಾ ಇಲ್ಲ. ನಮ್ಮ ಕಾರ್ಯಕರ್ತರು ಬಹಳ ಸ್ಪಷ್ಟವಾಗಿ ನಮ್ಮ ಅಧ್ಯಕ್ಷರು ಸ್ಟ್ರಿಕ್ಟ್ ಆಗಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಯಾವ ಕಾರಣಕ್ಕೂ ಯಾವ ಲಾ ಅಂಡ್ ಆರ್ಡರ್ ಯಾವ ಕೈ ತಗೋಬಾರ್ದು ಅಂತ. ಅದಕ್ಕೋಸ್ಕರ ಅವ್ರು ಏನು ಮಾತಾಡಿದ್ರು ನಾವು ಸಹಿಸ್ಕೊಂಡು ಸುಮ್ಮನೆ ಇದ್ದೀವಿ ಅಂತ ಅನ್ನುವಂಥದ್ದೇ ಒಂದು ವೀಕ್ನೆಸ್ ಅಂತ ತಿಳ್ಕೊಳ್ಳುವಂಥ ಕೆಲಸವನ್ನ ಆ, ನಮ್ಮ ವಿರೋಧ ಪಕ್ಷ ನಾಯಕರುಗಳು ಮತ್ತೆ ಒಂದಷ್ಟು ಆ, ಕೊಳಕು ಮನಸ್ಥಿತಿ ಇರುವಂತ ವ್ಯಕ್ತಿಗಳು ಮಾಡ್ಕೋಬಾರ್ದು ಅನ್ನುವಂಥದ್ದು ಅಷ್ಟೇ ನಮ್ಮ ಅಭಿಪ್ರಾಯ. ಯಾಕಂದ್ರೆ ನಾವು ಒಂದು ಹಂತ ಒಂದು ಒಂದು ಹಂತದವರೆಗೂ ನಮ್ಮ ಕಾರ್ಯಕರ್ತರು ಹಿಡಿದಿಟ್ಕೊಬೋದು, ಹಂತ ಮೀರಿ ಆದ್ಮೇಲೆ ಸಮಸ್ಯೆಗಳಾಗ್ತವೆ. ಸಣ್ಣ ಸಣ್ಣ ವಿಚಾರಗಳನ್ನ ದೊಡ್ಡ ಮಟ್ಟದಲ್ಲಿ ಬಿಂಬಿಸುವಂತ ಕೆಲಸಗಳು ಮಾಡ್ತಾ ಇರುವಂಥದ್ದು ನಮ್ಗೆ ಬಹಳ ನೋವಿನ ಸಂಗತಿ. ಅದರಿಂದ ಈಗ ನಾವು ನನ್ನ ನಮ್ಮ ಸೋಮಣ್ಣವರಿದ್ದಾರೆ, ಅಯ್ಯೂಬ್ ಖಾನ್ ಇದ್ದಾರೆ, ಅವರೆಲ್ಲ ಮೇಯರ್, ಆರಿಫ್ ಹುಸೇನ್ ಅವರಿದ್ದಾರೆ, ಅವರೆಲ್ಲ ಮೇಯರ್ ಆಗಿದ್ದವರು, ಸಾಕಷ್ಟು ಕೆಲಸ ಮಾಡಿರೋರು, ಅವ್ರ ಪೀರಿಯಡ್ ಸಾಕಷ್ಟು ಹೆಸರುಗಳನ್ನ ನಾಮಕರಣ ಮಾಡಿರುವಂಥದ್ದು, ವೃತ್ತಗಳಿಗೆ ನಾಮಕರಣ ಮಾಡಿರುವಂಥದ್ದೆಲ್ಲ ಕಾಣ್ತಾ ಇದ್ದೀವಿ. ಇವತ್ತು ಮೈಸೂರಲ್ಲಿ ಈ ಮಟ್ಟಕ್ಕೆ ಮೈಸೂರು ಸಿಟಿ ಬೆಳೆದಿದೆ, ಎಲ್ಲಾ ಮೂಲಸೌಕರ್ಯಗಳನ್ನು ಎಲ್ಲೂ ಸಮಸ್ಯೆ ಇಲ್ಲದೆ ಕೊಡ್ತಾ ಇದ್ದೀವಿ ಅಂದ್ರೆ only because of Siddaramaiah contribution. ನಾನು ಎದೆ ಎತ್ತಿ ಹೇಳಬಲ್ಲೆ, ಸಾಕಷ್ಟು ಅವರ ಕಾಂಟ್ರಿಬ್ಯೂಷನ್ ಮೈಸೂರು ನಗರಕ್ಕೆ, ಮೈಸೂರು ಜಿಲ್ಲೆಗೆ. ಇದಲ್ಲದೇನೆ ನಾವು ನಿಮ್ಗೆ ಇನ್ನೊಂದು ನಮ್ಮ ಮನವಿ ಏನು ಅಂದ್ರೆ, ಸರ್ಕಾರ ಅಷ್ಟೊಂದು ಕಾರ್ಯಕ್ರಮಗಳು ಕೊಡ್ತಾ ಇದ್ರು ಪ್ರಚಾರ ನಮ್ಮಲ್ಲಿ ಬಹಳ ಕೊರತೆ ಇದೆ, ಪ್ರಚಾರದ ಕೊರತೆ ಇದೆ. ಸರ್ಕಾರದ ಸಂಸ್ಥೆಗಳು ಈ ಪ್ರಚಾರವನ್ನ ಹೇಗೆ ಕೈಗೆತ್ತಿಕೊಳ್ಳುವಂತ ಕೆಲಸವನ್ನು ಮಾಡ್ತಾ ಇಲ್ಲ. ಕಾರ್ಪೊರೇಷನ್, ಈ ಬಿಜೆಪಿ ಸರ್ಕಾರ ಇದ್ದಾಗ, ಜೆ ಡಿ ಎಸ್ ಸರ್ಕಾರ ಇದ್ದಾಗ ದಿನನಿತ್ಯ ಮಾಧ್ಯಮಗಳಲ್ಲಿ ನಿಮ್ಮ ಹೋರ್ಡಿಂಗ್ಸ್ ಅಲ್ಲಿ ಬಹಳ ಜೋರಾಗಿ ಪ್ರಚಾರವನ್ನ ಕೊಡ್ತಾ ಇದ್ವಿ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಎರಡನೇ ಬಾರಿ ಮುಖ್ಯಮಂತ್ರಿಗಳಾದ್ಮೇಲೆ ಒಂದು ಮುಕ್ಕಾಲು ವರ್ಷದಲ್ಲಿ ಹದಿನೈದನೇ ಬಜೆಟ್ ಮಂಡನೆ ಮಾಡಿದಾಗ ಮೈಸೂರಿಗೆ ಏನೆಲ್ಲ ಕೊಟ್ಟರು ಅನ್ನುವಂಥದ್ದು ನನ್ನ ಹತ್ರ ಇದೆ. ಒಂದು ಸಾವಿರದ ಎಂಟುನೂರ ಅರವತ್ತೈದು ಕೋಟಿ, ಒಂದು ಸಾವಿರದ ಎಂಟುನೂರ ಓನ್ಲಿ ಫಾರ್ ಮೈಸೂರು ಸಿಟಿ. ಉದಾಹರಣೆಗೆ ನೆಫ್ರಾಲಜಿ, ಎಪ್ಪತ್ತೈದು ಕೋಟಿ ವೆಚ್ಚದಲ್ಲಿ ಹೊರರೋಗಿ ವಿಭಾಗದ ಕಟ್ಟಡ, ಕ್ರಿಟಿಕಲ್ ಕೇರ್ ಬ್ಯಾಂಕ್ ಸ್ಥಾಪನೆ, ಮಾನವ ಆಲಿಲ ಬ್ಯಾಂಕ್ ಸ್ಥಾಪನೆ, ಮಹಾರಾಣಿ ಕಾಲೇಜು ಹೊಸ ಕಟ್ಟಡ, ವಿದ್ಯಾರ್ಥಿ ನಿಲಯ ಮಹಾರಾಣಿ ಕಾಲೇಜು, ಲ್ಯಾನ್ಸ್ಡೌನ್ ಹಾಗೂ ದೇವರಾಜ ಮಾರುಕಟ್ಟೆ ಪಾರ್ಕ್ ಮಾರ್ಕೆಟ್ ಕಟ್ಟಡಗಳ ನವೀಕರಣ, ಬೆಂಗಳೂರು ಮೈಸೂರು ಹೆದ್ದಾರಿ ಮೈಸೂರು ಹೊರವಲಯದ ಫ್ಲೈಓವರ್ ನಿರ್ಮಾಣ. ಆ ನಮ್ದು ಅಂತ ಒಂದಷ್ಟು ಜನ ಹೇಳ್ಕೊಂಡು ಸೆಂಟ್ರಲ್ ಗೌರ್ಮೆಂಟ್ ಅಂತ ಹೇಳ್ಕೊಂಡು ತಿರುಗ್ತಾರೆ. ನಮ್ದು ಎಂಬತ್ತು ಪರ್ಸೆಂಟ್ ಅದಕ್ಕೆ ಕಾಂಟ್ರಿಬ್ಯೂಷನ್ ಇದೆ. ಆಮೇಲೆ ಮೇಟ್ಲಳ್ಳಿ ಬಳಿ ರೈಲ್ವೆ ಸೇತುವೆಗಳ ನಿರ್ಮಾಣ, ಮೈಸೂರು ಎಪಿಎಂಸಿ ನಲವತ್ತು ಕೋಟಿ ವೆಚ್ಚದಲ್ಲಿ ಶೀತಲೀಕರಣ ಘಟಕ, ಜೈವಿಕ ಇಂಧನ ಘಟಕ ನಿರ್ಮಾಣ, ಪೆರಿಫೆರಿಯಲ್ ರಸ್ತೆ ನಿರ್ಮಾಣ, ಇದೆಲ್ಲವನ್ನು ಮಾಡಿರುವಂತದ್ದು ಈಗ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿದ್ದಾಗ. ಮೈಸೂರು ವಿಮಾನ ನಿಲ್ದಾಣ ರನ್ವೇ ವಿಸ್ತರಣೆಗೆ ನಲವತ್ಮೂರು ಕೋಟಿ ನಾವು ಕೊಟ್ಟಿದ್ದೀವಿ. ಕೇಂದ್ರ ಸರ್ಕಾರ ಇನ್ನೂ ನಯಾ ಪೈಸೆ ಕೊಡುವಂತ ಕೆಲಸವನ್ನು ಮಾಡಿಲ್ಲ. ವಿಜ್ಞಾನ ಕೇಂದ್ರ ತಾರಾಲಯ ಸ್ಥಾಪನೆ, ಸಮೀಪ ಸಮೀಪ ಇಂಟಿಗ್ರೇಟೆಡ್ ಟೌನ್ಶಿಪ್ ನಿರ್ಮಾಣ, ಇದೆಲ್ಲವನ್ನು ಮಾಡಿದ್ದಾರೆ. ಆಮೇಲೆ ಚಿತ್ರಿನಗರ ಮೈಸೂರು ಮೆಡಿಕಲ್ ಕಾಲೇಜ್ ಶತಮಾನೋತ್ಸವ ಸಂಭ್ರಮಕ್ಕೆ ಎಪ್ಪತ್ತೈದು ಕೋಟಿ, ಎಂಬತ್ತು ಕೋಟಿ ವೆಚ್ಚದಲ್ಲಿ ಕೆ ಆರ್ ಆಸ್ಪತ್ರೆ ವಿವಿಧ ಕಟ್ಟಡಗಳ ನವೀಕರಣ, ಸಿಟಿ ಸ್ಕ್ಯಾನು, ಇವೆಲ್ಲವನ್ನು ಸಿದ್ದರಾಮಯ್ಯ ಎರಡನೇ ಬಾರಿ ಮುಖ್ಯಮಂತ್ರಿಗಳಾದ ಮೇಲೆ ಕಳೆದ ಒಂದು ಮುಕ್ಕಾಲು ವರ್ಷದಿಂದ ನೀಡಿರುವಂತ ಯೋಜನೆಗಳು. ಇದಲ್ಲದೇನೆ ಅಕ್ಕಪಕ್ಕದ ತಾಲೂಕುಗಳಿಗೆ ಅವಕ್ಕೆ ಸಾಕಷ್ಟು ಕೊಟ್ಟಿದ್ದಾರೆ. ವರ್ಣಾ ಕಾನ್ಸ್ಟಿಟ್ಯೂನ್ಸಿಗೆ ಐನೂರ ಒಂದು ಕೋಟಿ ಕೊಟ್ಟವ್ರೆ, ಪ್ರಾಜೆಕ್ಟ್ ಇನಾಗ್ರೇಷನ್ ಆಗಿರುವಂತದ್ದು. ಟಿ ನರಸೀಪುರ ನಾನೂರ ಎಪ್ಪತ್ತು ಕೋಟಿ, ಎಸ್ ಡಿ ಕೋಟೆಗೆ ನಾನೂರ ನಲವತ್ಮೂರು ಕೋಟಿ, ನಂಜನಗೂಡಿಗೆ ಐನೂರ ಮೂವತ್ತು ಕೋಟಿ, ಪಿರಿಯಾಪಟ್ಟಣಕ್ಕೆ ನಾನೂರ ಎಂಬತ್ತು ಕೋಟಿ, ಮೈಸೂರು ನಿಲ್ದಾಣ ಎಕ್ಸ್ಟೆನ್ಷನ್ಗೆ ಮುನ್ನೂರ ಐವತ್ತು ಕೋಟಿ ಕೊಟ್ಟಿರುವಂತದ್ದು. ಇವೆಲ್ಲ ಒಂದಷ್ಟು ಪ್ರಚಾರ ಆಗಬೇಕು ಸರ್. ದಯಮಾಡಿ ನಿಮ್ಮಲ್ಲಿ ಮನವಿ ಮಾಡ್ಕೋತೀವಿ, ಯಾರು ಸುಳ್ಳು ಹೇಳುವಂಥದ್ದು ಬೇಡ. ನಾವೇನು ಮಾಡಿದೀವಿ ಅದಷ್ಟು ಮಹಾನಗರ ಪಾಲಿಕೆ ಜಿಲ್ಲಾ ಆಡಳಿತದಿಂದ ಒಂದಷ್ಟು ಪ್ರಚಾರಗಳಾಗಬೇಕು, ಕೆಲಸಗಳು ಆಗಬೇಕು ಅನ್ನೋದಷ್ಟೇ ನಮ್ಮ ಕಾರ್ಯಕರ್ತ. ಯಾಕೆ ನೀವೆಲ್ಲ ಹೋರ್ಡಿಂಗ್ಸ್ ನ ಕಾರ್ಪೊರೇಷನ್ ವ್ಯಾಪ್ತಿಗೆ ಬರ್ತವೆ, ಯಾವ್ಯಾವಕ್ಕೂ ಹೋರ್ಡಿಂಗ್ಸ್ ನ ನೀವು ಇದು ಮಾಡ್ತಾ ಯೂಸ್ ಮಾಡ್ತಾ ಇದ್ದೀರಿ. ಸರ್ಕಾರದ ಕಾರ್ಯಕ್ರಮದ ಬಗ್ಗೆ ದಯಮಾಡಿ ಎಲ್ಲೆಲ್ಲ ಹೋರ್ಡಿಂಗ್ಸ್ಗೆ ಹಾಕುವಂತ ಕೆಲಸವನ್ನು ನೀವು ಮಾಡಬೇಕು ಅನ್ನುವಂಥದ್ದು ಇನ್ನೊಂದು ನಮ್ಮ ಅಭಿಪ್ರಾಯವಾಗುತ್ತೆ. ಈಗ ಹಾ ಇಲ್ಲ, ನಿಮ್ಮ ನಿರ್ಧಾರವೇ ಅಂತಿಮ ಅಂತ ಗೆಜೆಟಲ್ಲಿ ಅಕಸ್ಮಾತ್ ನಮೂದನೆ ಆಗಿದ್ರೆ, ಸರ್ಕಾರದಲ್ಲಿ ಅದು ಕಾನೂನು ಚೇಂಜ್ ಮಾಡುವಂತದಕ್ಕೆ ಅವಕಾಶ ಇಲ್ಲದೆ ಇದ್ರೆ ಅದು ನೀವು ಪರಿಗಣಿಸುವಂತದಕ್ಕೆ ಕಂಪಲ್ಸರಿ ಅವಕಾಶಗಳಿದಾವ ಅನ್ನುವಂಥದ್ದು ಕೇಳ್ತೀನಿ.
ಹಾ, ಅದು ನಾನು ಕೇಳ್ತಾ. Exactly, that that is my question.